Hello, hi, ನಮಸ್ತೆ, welcome back. ನಾನಿವತ್ತು ದೋಸೆ ಹೆಂಚು ಎಷ್ಟೇ ಹಳೇದಾಗಿದ್ದರೂ ಈಸಿಯಾಗಿ ನಾನ್ ಸ್ಟಿಕ್ ತವ ಥರ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ಎಷ್ಟೇ ಹಳೇದಾಗಿದ್ದರೂ ಪರವಾಗಿಲ್ಲ, ಒಂದು 5 ನಿಮಿಷಕ್ಕೆ ನಾವು ಮಸಾಲೆ ದೋಸೆ ಥರ ಹಾಕ್ಕೋಬೋದು ಹೆಂಚು, ಆ ರೀತಿ ರೆಡಿ ಮಾಡ್ಕೋಬೋದು ಮನೆಯಲ್ಲೇ. ನಾನೊಂದು ನಾನ್ ಸ್ಟಿಕ್ ತವಾನ ತೊಗೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ಲ. ಇದು ಆಲ್ರೆಡಿ ಇಲ್ಲೆಲ್ಲ ಕಪ್ಪಗಾಗಿದೆ, ಇದು ಎಣ್ಣೆ ಎಲ್ಲ ಚೆನ್ನಾಗೇ ಇದಾಗಿದೆ ನೋಡಿ, ಕಾಣಿಸ್ತಾ ಇದೆಯಾ? ಈ ಥರ ಆಗಿದೆ ಇಲ್ಲೆಲ್ಲ ಕಪ್ಪಗೆ, ಇದೆಲ್ಲ ಎಣ್ಣೆ ಎಲ್ಲ ಚೆನ್ನಾಗಿ ಇದಾಗಿದೆ. ಈಗ ಇದನ್ನು ನಾವು ನಾನ್ ಸ್ಟಿಕ್ ತವಾ ಥರ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಒಂದು 3 ಸ್ಪೂನಷ್ಟು ವೆನಿಗರ್, ಇದು ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಇದು ಚೆನ್ನಾಗಿ ಜಾಸ್ತಿ ಹೀಟ್ ಆದರೆ ಇದು ಒಂದು 3 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ 1 ಗ್ಲಾಸಷ್ಟು ನಾನು ನೀರನ್ನು ಹಾಕ್ಕೊಳ್ಳೋಣ. ನಾವು ಮತ್ತು ಕೈಯಲ್ಲಿ ಇದರಲ್ಲಿ ಮಾಡೋಕ್ಕಾಗೋದಿಲ್ಲ, ರಬ್ ಮಾಡೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ನಾವು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಕುದಿಬೇಕು, ಎಣ್ಣೆ ಅಂಶ ಎಲ್ಲ ಇದರಲ್ಲಿ ಬಿಟ್ಕೋಬೇಕು, ಆವಾಗ ಗೊತ್ತಾಗುತ್ತೆ ನಿಮಗೆ. ಒಂದು 5 ನಿಮಿಷ ಸ್ಕಿಪ್ ಮಾಡ್ದಲೇ ನೋಡಿ ವಿಡಿಯೋ, ಗೊತ್ತಾಗುತ್ತೆ ನಿಮಗೇ. ವುಡ್ಡಿಂದ ಮಾಡಿರೋ ಅಂತ ನಾವು ಇದನ್ನು ಸ್ಪೂನನ್ನು ತಗೊಂಡು ನಾವು ನಾನ್ ಸ್ಟಿಕ್ ತವಾಗೆ ಯೂಸ್ ಮಾಡಬೇಕು. ಇಲ್ಲ ಅಂತ ಅಂದರೆ ನಾವು ಸ್ಟೀಲನ್ನು ಯೂಸ್ ಮಾಡಿದ್ರೆ ಅದು ಸ್ಕ್ರ್ಯಾಚಸ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ವುಡ್ಡಲ್ಲಿ ಮಾಡಿರೋ ಸ್ಪೂನ್ ಅಂತ ತೊಗೊಂಡು ಇದನ್ನು ಇವಾಗ ಕುದೀತಾ ಇರಬೇಕಾದ್ರೆ ನಾವು ಜಸ್ಟು ಇದನ್ನು ಈ ಥರ ಮಾಡ್ಕೋಬೇಕು. ಆಗ ನಾವು ಎಣ್ಣೆಯಲ್ಲಿ ಎಲ್ಲ ಚೆನ್ನಾಗಿ ಇದಾಗಿರುತ್ತಲ್ಲ, ಜಿಡ್ಡೆಲ್ಲ ಕಚ್ಕೊಂಡಿರುತ್ತಲ್ಲ, ಚೆನ್ನಾಗಿ ಹೋಗುತ್ತೆ. ಈ ಥರ ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಇಲ್ಲಿ ಕಾಣಿಸ್ತಿದೆಯಲ್ಲ ನೋಡಿ ಹೆಂಗೆ ಬಿಟ್ಕೋತಾ ಇದೆ ಅಂತ. ಇದು ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು 5 ನಿಮಿಷ ಇದರಲ್ಲೇ ಈ ಥರ ಮಾಡಬೇಕು. ಎಣ್ಣೆ ಅಂಶ ಎಲ್ಲನ ಬಿಟ್ಕೊಳ್ಳುತ್ತೆ ಚೆನ್ನಾಗಿ. ಇದು ಪ್ರತಿ ಸಲನೂ ಮಾಡಬೇಕು ಅಂತ ಏನಿಲ್ಲ, ಯಾಕಂದರೆ ಪ್ರತಿ ಸಲನೂ ಹಾಳಾಗೋ ಚಾನ್ಸಸ್ ಏನಿರಲ್ಲ ತವಾ. ಅಕಸ್ಮಾತ್ ಜಾಸ್ತಿ ನಿಮಗೆ ದೋಸೆ ಹಾಕೊಳ್ಳೋಕ್ಕೆ ಆಗಲ್ಲ ಅನ್ನೋ ಹಾಗಿದ್ದಾಗ ನೀವು ಮಾಡಿಕೊಂಡ್ರೆ ಇನ್ನೂ ಸುಲಭ ಆಗುತ್ತೆ. ಈಗ ನೋಡಿ, ಈ ಥರ ನಾವು ನೀರೆಲ್ಲ ಸ್ವಲ್ಪ ಇದರಲ್ಲೇ ಡ್ರೈ ಆಗೋವರೆಗೂ ನಾವು ಮಾಡ್ಕೋಬೇಕು. ನೋಡಿ, ಎಣ್ಣೆ ಜಿಡ್ಡೆಲ್ಲ ಚೆನ್ನಾಗಿ ಕಲೆ ಎಲ್ಲ ಬಿಟ್ಕೊಂಡಿದೆ. ಈ ಥರ ಮಾಡ್ಕೊಂಡಿದ್ದಾದಮೇಲೆ ಈಗ ನಾವು ಸ್ಟವನ್ನು ಆಫ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ನೀವೇ ನೋಡಿ, ಎಣ್ಣೆ ಚೀಟೆಲ್ಲ ಹೆಂಗೆ ಬಿಟ್ಕೊಂಡಿದೆ. ಈಗ ಸ್ಟವನ್ನು ಆಫ್ ಮಾಡಿಕೊಂಡು ಇದು ಜಸ್ಟು ತಣ್ಣೀರನ್ನು ಬಿಟ್ಕೊಂಡು ವಾಶ್ ಮಾಡ್ತಾ ಇದ್ದೀನಿ. ಆಮೇಲೆ ತೋರಿಸ್ತೀನಿ ನಿಮಗೆ. ಈಗ ನೋಡಿ, ಜಸ್ಟ್ ವಾಶ್ ಮಾಡ್ಕೊಬಂದಿದ್ದೀನಿ. ಈಗ ಇದಕ್ಕೆ ಸೋಪಿಂದ ನಾನು ನಾರು ತೊಗೊಂಡು ಉಜ್ಜುತ್ತಾ ಇದ್ದೀನಿ. ಇದು ಸ್ಟೀಲ್ ನಾರನ್ನು ತಗೊಂಡು ಉಜ್ಜಬಾರ್ದು. ಈ ಥರ ನಾರು ಸ್ಮೂತಾಗಿ ಸ್ಪಂಜಿಯಾಗಿರೋದು ಮಾತ್ರ ಉಜ್ಜಬೇಕು, ಗೊತ್ತಾಗುತ್ತೆ ನಿಮಗೇ. ಈಗಿರೋದಕ್ಕೂ ಆವಾಗಲೇ ಇದ್ದಿದ್ದಕ್ಕೂ ನಾನ್ ಸ್ಟಿಕ್ ತವ ಗೊತ್ತಾಗುತ್ತೆ ನಿಮಗೆ ಡಿಫ್ರೆನ್ಸು. ಜಸ್ಟ್ ವಾಶ್ ಮಾಡ್ಕೋಬೇಕು. ಈಗ ತೊಳ್ಕೊಂಡು ಬರ್ತೀನಿ. ನೋಡಿ, ನಾನೀಗ ಜಸ್ಟ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೋಪಲ್ಲೆಲ್ಲ ಹಾಕ್ಕೊಂಡು ತೊಳ್ಕೊಂಡಿದ್ದಾದಮೇಲೆ ನೋಡಿ ತೋರಿಸ್ತಾ ಇದ್ದೀನಿ. ಒಂದು ಬಟ್ಟೆಯಲ್ಲಿ ಒರೆಸ್ತಾ ಇದ್ದೀನಿ. ನೋಡಿ ನೋಡಿ, ಆಗಿದ್ದಿದ್ದ ಹೆಂಚಿಗೂ ಈಗಿದ್ದಿದ್ದ ಹೆಂಚಿಗೂ ಎಷ್ಟು ಡಿಫ್ರೆನ್ಸ್ ಇದೆ, ಎಷ್ಟು ನೈಸ್ ಆಗಿದೆ ನೋಡಿ. ಇಲ್ಲೆಲ್ಲ ಕಪ್ಪಗಿತ್ತು ಫುಲ್ಲು, ಈಗ ವೈಟ್ ಆಗಿದೆ. ಇಷ್ಟು ಬೇಗ ಮಾಡ್ಕೋಬೋದು, ಒಂದು 5 ನಿಮಿಷ ಆದರೆ ಸಾಕು, ಹೆಂಚು ರೆಡಿಯಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. Thank you.